ಹಾಯ್ ಎಲ್ಲರಿಗೂ, ಇವತ್ತು getters and setters in Python ಅನ್ನೋದು ಏನು ನೋಡೋಣ. Getter and setters again belongs to an advance concept. ಇಲ್ಲಿ ಏನು ಮಾಡ್ತೀವಿ, getters and setter methods are used within a class to control access to its attribute, ಅಂದರೆ ವೇರಿಯೇಬಲ್ಸ್. ಫಾರ್ ಎಕ್ಸಾಂಪಲ್ ನೋಡಿ, ನಾವು ಕ್ಲಾಸ್ ಬರ್ದಿದ್ದೀವಿ, ರೈಟ್? ನಮ್ಮ ಹತ್ರ ಕ್ಲಾಸ್ ವೇರಿಯೇಬಲ್ಸ್ ಹಾಗಾಗಿ ಇನ್ಸ್ಟೆನ್ಸ್ ವೇರಿಯೇಬಲ್ಸ್ ಅಂತ ನಾವು ಬರಿತೀವಿ. ನಾವು ಆಲ್ರೆಡಿ ನೋಡಿದ್ದೀವಿ ಕಾನ್ಸೆಪ್ಟ್ಸ್ ಎಲ್ಲ, ಫೈನ್. ಸೊ ಅದು ಏನು ಬರ್ತೀರಾ, ಅಸ್ಯೂಮ್ ಮಾಡ್ಕೊಳ್ಳಿ ಒಂದು ಕ್ಲಾಸ್ ಇದೆ ಪರ್ಸನ್ ಅಂತ ಹೇಳಿ, ಅದ್ರ ಒಳಗೆ ನೇಮ್ ಇದೆ ಅಂತ ತಿಳ್ಕೊಳ್ಳಿ, ನೇಮ್ ಸುರೇಶ್ ಅಂತ ಇದೆ ಅಂತ ತಿಳ್ಕೊಳ್ಳಿ. ಸೊ ಆ ಏನು ವೇರಿಯೇಬಲ್ ಅಥವಾ ನಾವು ಇನ್ಸ್ಟೆನ್ಸ್ ವೇರಿಯೇಬಲ್ ಆಗಿರಲಿ, ಕ್ಲಾಸ್ ವೇರಿಯೇಬಲ್ ಆಗಿರಲಿ, ಸೊ ಅದಕ್ಕೆ ನೀವು ಆ ಹೆಸರನ್ನ ಚೇಂಜ್ ಮಾಡಬೇಕು ಅನ್ನಿ. ಸೊ ಫಸ್ಟ್ ನಾವು ಆ ಹೆಸರನ್ನ ಫೆಚ್ ಮಾಡಬೇಕು ಅಂದರೆ ನಾವು Getter ಮೆಥಡಿಂದ ಆರಾಮಾಗಿ ಅದು ಫೆಚ್ ಮಾಡ್ಕೊಳ್ಬೋದು. ಸೊ ಆ ಹೆಸರು ಏನಿದೆ ಅದಕ್ಕೆ ಅಪ್ಡೇಟ್ ಮಾಡಬೇಕು ಅಂದರೆ ಯೂಸಿಂಗ್ Setter ಮೆಥಡಿಂದ ನಾವು ಅಪ್ಡೇಟ್ ಮಾಡ್ಬೋದು. ಓಕೆ, ಸೊ ಅದಕ್ಕೆ ಹೆಲ್ಪ್ ಮಾಡುವಂಥ ಪ್ರಾಪರ್ಟಿ ಒಂದು ನಮ್ಮ ಹತ್ರ ಒಂದು ಕೀವರ್ಡ್ ಇದೆ ಕಾಲ್ಡ್ ಅಟ್ ಪ್ರಾಪರ್ಟಿ ಅಂತ. Okay, we can use at property for getter. So getter get ಮಾಡೋಕ್ಕೋಸ್ಕರ ಅಂದರೆ ಫೆಚ್ ಮಾಡೋಕ್ಕೋಸ್ಕರ ಏನು ನೇಮ್ ಬರ್ದಿದ್ರ ಕ್ಲಾಸ್ ಒಳಗಡೆ ನಾವು ಅಟ್ ಪ್ರಾಪರ್ಟಿ ಅಂತ ಯೂಸ್ ಮಾಡ್ಕೊಂಡು ಕೀವರ್ಡ್ನ ಗೆಟ್ ಮಾಡ್ಕೊಳ್ಬೋದು, I mean fetch ಮಾಡ್ಕೊಳ್ಬೋದು. ನೆಕ್ಸ್ಟ್ ಇನ್ನೊಂದು ಸೆಟ್ ಮಾಡೋಕ್ಕೆ, I mean update ಮಾಡೋಕ್ಕೆ. ಸೊ ನೇಮ್ ಸುರೇಶ್ ಅಂತ ಇದೆ. ಸೊ ಅಸ್ಯೂಮ್ ಮಾಡ್ಕೊಂಡು ನೀವು ಎಲನ್ ಅಂತ ಹೆಸರಿಗೆ ಸೆಟ್ ಮಾಡಬೇಕು ಅಂದ್ಕೊಳ್ಳಿ. So at function name dot setter. Function name ಅಂದರೆ ನಾನು ಹೇಳ್ತೀನಿ. ಓಕೆ, ಸೊ ಇನ್ನೊಂದು ಫಂಕ್ಷನ್ ಬರೆದ್ಬಿಟ್ಟು ಅದ್ರ ಒಳಗೆ ನೀವು ಪ್ರಾಪರ್ಟಿನ ಆ್ಯಡ್ ಮಾಡ್ತೀರ. ನಾನು ಹೇಳಿದ್ದೆ, ನಾವು ಡೆಕೋರೇಟರ್ಸ್ ಕಾನ್ಸೆಪ್ಟ್ ಕಲಿಯುವಾಗ ಅಟ್ ಅನ್ನೋದು ಏನಿದೆ ಅದು ನಥಿಂಗ್ ಬಟ್ ಡೆಕೋರೇಟರ್ಸ್. ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಡೆಕೋರೇಟರ್ಸಲ್ಲಿ ಡೆಕೋರೇಟರ್ ಅಂದರೆ ಏನು, ಮತ್ತು ಒಂದು use case, ice ಕ್ರೀಮಿಂಗ್ use case ತೊಗೊಂಡ್ಬಿಟ್ಟು explain ಮಾಡಿದ್ದೀನಿ, ರೈಟ್? ಸೊ ಅಟ್ ಯಾವಾಗ ಬಂದಿರತ್ತೆ, ಸೊ ಅಂದ್ಕೊಳ್ಳಿ ನೀವು ಡೆಕೋರೇಟರ್ ಅಪ್ಲೈ ಮಾಡ್ತಿದ್ದೀರಾ ಅಂತ. Okay, so at property is nothing but a kind of decorator. Okay, so at function name dot setter ಅಂತ ಅನ್ನೋ ಒಂದು ಏನಿದೆ ಅದು decorator. Fine. So let's see the implementation part. Okay, so ನಾನು VS Code open ಮಾಡ್ಕೊಂಡಿದ್ದೀನಿ ಮತ್ತು ಒಂದು ಫೈಲ್ ಕ್ರಿಯೇಟ್ ಮಾಡಿದ್ದೀನಿ, 22_set getter_setter.py ಅಂತ ಹೇಳಿ. ಓಕೆ, ಫೈನ್. ಸೊ ಇಲ್ಲಿ ಇಂಪ್ಲಿಮೆಂಟ್ ಮಾಡೋಣ ಏನು Getter ಆ್ಯಂಡ್ Setter ಅಂತ. ಓಕೆ, ನಮ್ಗೆ ಗೊತ್ತು. ಸೊ ಒಂದು ಕ್ಲಾಸ್ ಬರಿತೀನಿ ಪರ್ಸನ್ ಅಂತ ಹೇಳಿ. ಓಕೆ, ಸೊ ಪರ್ಸನ್ ಅಂತ ಒಂದು ಕ್ಲಾಸು, ಮತ್ತು ಅಸ್ಯೂಮ್ ಮಾಡೋಣ ನೀವು ಕನ್ಸ್ಟ್ರಕ್ಟರ್ ಅಂತ ಓದಿರ್ತೀರಾ, ರೈಟ್? ಸೊ ಕನ್ಸ್ಟ್ರಕ್ಟರ್ ಹೇಗೆ ಬರಿತೀವಿ? To what is mean by constructor? First and main thing, suppose if you don't know constructor, constructor is used to initialize the variable. ನಾವು ಏನು ವೇರಿಯೇಬಲ್ ಬರಿತೀವಲ್ಲ, ಇನ್ಸ್ಟೆಡ್ ಆಫ್ ಹಾರ್ಡ್ ಕೋಡಿಂಗು ನಾವು ಯೂಸರಿಂದಾನೇ ವ್ಯಾಲ್ಯೂಸ್ನ ತೊಗೊಂಡ್ಬಿಟ್ಟು ನಮ್ಮ ವೇರಿಯೇಬಲ್ಸಿಗೆ ನಾವು ಇನಿಷಿಯಲೈಸ್ ಮಾಡ್ತೀವಿ. ಓಕೆ, ಅಸ್ಯೂಮ್ ಮಾಡಿ ಅಂಡರ್ಸ್ಕೋರ್ ಅಂಡರ್ಸ್ಕೋರ್ ಇನಿಟ್ ಅಂತ ನಾವು ಕನ್ಸ್ಟ್ರಕ್ಟರ್ ಕ್ರಿಯೇಟ್ ಮಾಡ್ತೀವಿ, right? Correct. So self is an argument ನೀವು ಪ್ರೊವೈಡ್ ಮಾಡಲೇಬೇಕಾಗತ್ತೆ. ಯಾವಾಗ ಫಂಕ್ಷನ್ ನೀವು ಕ್ಲಾಸ್ ಒಳಗೆ ಬರ್ತಿದ್ದೀರಾ, self is a mandatory thing you need to provide. Okay, self ಅಂದರೆ ಏನು? Self is an argument that call itself. Fine. Okay, so ಈ ಫಂಕ್ಷನ್ ಒಳಗಡೆ ನಾನು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. ಯಾವ್ದು variable? Instance variable. Okay, self dot ನಾನು ಅಂಡರ್ಸ್ಕೋರ್ ನೇಮ್ ಅಂತ ಕೊಡ್ತೀನಿ. ಓಕೆ, ಏನಾದರೂ ಕೊಡಿ. ಓಕೆ, ಅಂಡರ್ಸ್ಕೋರ್ ನೇಮ್ ಅಂದರೆ ಪ್ರೊಟೆಕ್ಟೆಡ್ ಟೈಪಲ್ಲಿ ಬರಿತೀನಿ. ಫೈನ್. ಪ್ರೊಟೆಕ್ಟೆಡ್ ಆಕ್ಸೆಸ್ ಮಾಡಿಫೈಯರ್ಸ್ ನಮ್ಗೆ ಗೊತ್ತು. ಆಕ್ಸೆಸ್ ಮಾಡಿಫೈಯರ್ಸ್ ಎಲ್ಲ again we have three types, right? One is public, another one is protected ಮತ್ತು ಪ್ರೈವೇಟ್. ಪಬ್ಲಿಕ್ ಅಂದರೆ ನಾರ್ಮಲ್ ವೇರಿಯೇಬಲ್, ಪ್ರೊಟೆಕ್ಟೆಡ್ ಅಂದರೆ ಅಂಡರ್ ಸ್ಕೋರ್ ಅದು ವೇರಿಯೇಬಲ್ ಹೆಸರು ಏನಾದರೂ ಕೊಡಿ. ಓಕೆ, ಮತ್ತು ಡಬಲ್ ಅಂಡರ್ ಸ್ಕೋರ್ ಬರೆದು ವೇರಿಯೇಬಲ್ ಹೆಸರು ಕೊಟ್ಟಿದ್ದೆ, ಅದು ಪ್ರೈವೇಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಜಸ್ಟ್ ನಾರ್ಮಲ್ ಆಗಿ ನಾನು ಪ್ರೊಟೆಕ್ಟೆಡ್ ತೊಗೊಂಡಿದ್ದೀನಿ. Fine. So underscore name assume ಮಾಡ್ಕೊಳ್ಳಿ, ನನ್ನ ನೇಮ್ ಬಂದ್ಬಿಟ್ಟು ಈ ನೇಮ್ ನಾನು ನೇಮಿಂದ ಪಾಸ್ ಮಾಡ್ತೀನಿ ಇಲ್ಲಿಂದ. ಓಕೆ, ಸೊ ಕನ್ಸ್ಟ್ರಕ್ಟರ್ ಬರೆಯೋದು ರೀಸನ್ನೇ ಇದು, ರೈಟ್? ಓಕೆ, ಸರಿ. ಓಕೆ, ಸೊ ನಾನು ಆಬ್ಜೆಕ್ಟ್ ಕ್ರಿಯೇಟ್ ಮಾಡಬೇಕು, ರೈಟ್? OBJ ಅಂದ್ಕೊಳ್ಳಿ. ಓಕೆ, ಸೊ ಪರ್ಸನಿಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದೆ. ಈಗ ಈ ಆಬ್ಜೆಕ್ಟ್ ಒಳಗಡೆ ನಾನು ಏನು ಹಾಕಬೇಕಾಗತ್ತೆ, ಹೆಸರು. ಓಕೆ, ಅಸ್ಯೂಮ್ ಮಾಡಿ ನಾನು ಪ್ರಜ್ವಲ್ ಅಂತ ಒಂದು ಹೆಸರು ಹಾಕಿದೆ ರ್ಯಾಂಡಮ್ ಆಗಿ. ಓಕೆ, ಈ ಪ್ರಜ್ವಲ್ ಅನ್ನೋದು ಹೆಸರು ನನ್ನ ನೇಮಲ್ಲಿ ಸ್ಟೋರ್ ಆಗಿದೆ ಈಗ. ಓಕೆ, ಈ ನೇಮಲ್ಲಿ ಏನಿದೆ, ಪ್ರಜ್ವಲ್ ಇದೆ. ಈ ನೇಮ್ ಬಂದ್ಬಿಟ್ಟು ನಾವು ಸೆಲ್ಫ್ ಡಾಟ್ ಅಂಡರ್ ಸ್ಕೋರ್ ನೇಮಿಗೆ ಹೋಗಿ ಇನಿಷಿಯಲೈಸ್ ಮಾಡ್ತಿದ್ದೀವಿ. ಆಗ ಏನಾಗುತ್ತೆ, ಸೆಲ್ಫ್ ಅಂಡರ್ ಸ್ಕೋರ್ ನೇಮ್ ಒಳಗೆ ಪ್ರಜ್ವಲ್ ಅಂತ ಬಂದಿರುತ್ತೆ, ರೈಟ್? ಓಕೆ, ಸೊ ಇಲ್ಲಿ ತನಕ ಆಯಿತು. ನೆಕ್ಸ್ಟ್ ಸಿ, ಈ ಏನು ಪ್ರಜ್ವಲ್ ಅಂತ ಹಾಕಿದ್ದೀರಾ ಅದನ್ನ ಪ್ರಿಂಟ್ ಮಾಡಬೇಕು. ಹೇಗೆ ಪ್ರಿಂಟ್ ಮಾಡ್ತೀರಾ ನೀವು? Basically let see, getter method ಬರೋಣ. ನಾನು ಪ್ರಾಪರ್ಟಿ ಯೂಸ್ ಮಾಡಲ್ಲ, ವಿತೌಟ್ ಪ್ರಾಪರ್ಟಿ ಹೇಗೆ ನಾವು ನಾರ್ಮಲ್ ಆಗಿ ಹೇಗೆ ಬರಿತೀವೋ ಅದು ನೋಡೋಣ. Okay, so getter method. Okay, ಹೇಗೆ ಡೆಫ್ ಗೆಟ್ ನೇಮ್ ಅಂತ ಬರಿತೀನಿ. ಓಕೆ, ಒಂದು ಫಂಕ್ಷನ್. ಓಕೆ, ಗೆಟ್ ನೇಮ್ ಅಂತ ಬರೆದ್ಬಿಟ್ಟು ಸೊ ರಿಟರ್ನ್ ಏನು ಮಾಡ್ತೀನಿ, ಸೆಲ್ಫ್ ನನ್ಗೆ ಎಲ್ಲಿದೆ ಹೆಸರು, ನಾನು ಏನು ಗೆಟ್ ಮಾಡಬೇಕು ಇದು ತಾನೇ, ರೈಟ್? ಸೊ ಇದು ಕಾಪಿ ಮಾಡ್ಕೊಂಡು let's try to paste here. Okay, so ಈ ನೇಮ್ ಬೇಕು, ಈ ನೇಮ್ ಒಳಗೆ ನನಗೆ ಗೊತ್ತು ಪ್ರಜ್ವಲ್ ಅಂತ ಬರಬೇಕು ಅಂತ. Okay, let's try to print it. Okay, ನಾನು ಪ್ರಿಂಟ್ ಮಾಡ್ತೀನಿ ಏನನ್ನ, ಗೆಟ್ ಈ ಮೆಥಡ್ನ ಪ್ರಿಂಟ್ ಮಾಡ್ತೀನಿ. Let's see ನನಗೆ ಬರ್ತಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಓಕೆ, ಆಬ್ಜೆಕ್ಟಿಂದ ಪ್ರಿಂಟ್ ಮಾಡಬೇಕು, ರೈಟ್? ಸೊ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ದೀನಿ, OBJ dot. ನಮ್ಗೆ ಗೊತ್ತು ಆಬ್ಜೆಕ್ಟ್ ಯಾತಕ್ಕೋಸ್ಕರ, ಈ ಎಲಿಮೆಂಟ್ಸಲ್ಲಿ ಏನು ಮೆಥಡ್ಸ್ ಇದೆ ಅದನ್ನ ಆಕ್ಸೆಸ್ ಮಾಡೋಕ್ಕೋಸ್ಕರ ಆಬ್ಜೆಕ್ಟ್ ಯೂಸ್ ಮಾಡ್ತೀವಿ. ಆಬ್ಜೆಕ್ಟ್ ಡಾಟ್ ಗೆಟ್ ನೇಮ್ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ ತಕ್ಷಣವೇ ನನಗೆ ಏನು ಸೆಟ್ ಮಾಡಿದ್ವಿ ಅದು ಪ್ರಿಂಟ್ ಆಗಬೇಕು. Let's see, ನಾವು 22 ಅಂತ ಹೇಳ್ಬಿಟ್ಟು ಟ್ಯಾಬ್ ಒತ್ತು ಮಾಡ್ತೀನಿ, ಪ್ರೆಸ್ ಮಾಡ್ತೀನಿ. ನೋಡಿ ಇಲ್ಲಿ ಪ್ರಜ್ವಲ್ ಅಂತ ಬಂತು. ಓಕೆ, ಏನು ನೇಮ್ ಇದೆ ಸೆಟ್ ಮಾಡಿದಿರೋದು ನೇಮು, ಸೊ ಸೆಟ್ ಮಾಡಿಲ್ಲ, ನೀವು ಸೆಂಡ್ ಮಾಡಿರೋದು ನೇಮು. ಸೊ ಇಲ್ಲಿ ಗೆಟ್ ಮಾಡ್ತೀರಾ, ಫೆಚ್ ಮಾಡ್ತಿದ್ದೀರಾ. ಓಕೆ, ಈಗ Setter ಯೂಸ್ ಮಾಡೋಣ. Setter ಅಂದರೆ ಏನು, ನೀವು ಅಪ್ಡೇಟ್ ಮಾಡಬೇಕು ಪ್ರಜ್ವಲ್ ಕುಮಾರ್ ಅಂತ ಹೇಳ್ಬಿಟ್ಟು. ಓಕೆ, ಹೇಗೆ ಅಪ್ಡೇಟ್ ಮಾಡೋದು? ಓಕೆ, ಇನ್ಸ್ಟೆಡ್ ಆಫ್ ಪ್ರಜ್ವಲ್ ಕುಮಾರ್ ಬೇರೆ ಹೆಸರು ತೊಗೊಳ್ಳೋಣ, ಎಲೆನ್ ಅಂತ ನಾವು ಅಪ್ಡೇಟ್ ಮಾಡಬೇಕು ಅಂದ್ಕೊಳ್ಳಿ. ಹೇಗೆ ಅಪ್ಡೇಟ್ ಮಾಡೋದು ನೋಡಿ, ಇದ್ರ ಒಳಗೆ Setter ಮೆಥಡ್ ಅಂತ ಬರೀತೀನಿ. Okay, so def set name ಅಂತ ಬರೀತೀನಿ. ಓಕೆ, ನೇಮ್ ಸೆಲ್ಫ್ ಒಳಗೆ ಮತ್ತು ಕಾಮದಲ್ಲಿ ಒಂದು ಹೊಸ ಹೆಸರು ನಾನು ನ್ಯೂ ನೇಮ್ ಅಂತ ಬರೀತೀನಿ. ಓಕೆ, ನ್ಯೂ ನೇಮ್ ಅಂತ. ಓಕೆ, ನ್ಯೂ ನೇಮ್ ಬರ್ಬಿಟ್ಟು ಏನು ಮಾಡ್ತೀನಿ, ಸೊ ಸೆಟ್ ಅಂಡರ್ ಸ್ಕೋರ್ name ಒಳಗೆ ನಾನು ಏನು ಪ್ರಜ್ವಲ್ ಅಂತ ಇದೆ, ನ್ಯೂ ನೇಮಿಂದ ನಾನು ಅಸೈನ್ ಮಾಡಿಬಿಡ್ತಿದ್ದೀನಿ. ಓಕೆ, ಚೇಂಜ್ ಮಾಡಿಫಿಕೇಶನ್ ಮಾಡಿಬಿಡ್ತಿದ್ದೀನಿ. ಓಕೆ, ಈಗ ನೋಡೋಣ. ಓಕೆ, ಸೊ ಪ್ರಜ್ವಲ್ ಅಂತ ಮೊದಲೇ ಇತ್ತು, ರೈಟ್? ಈಗ ಏನು ಮಾಡ್ತೀನಿ, ಇನ್ಸ್ಟೆಡ್ ಆಫ್ ಪ್ರಜ್ವಲ್ ನನ್ಗೆ ಗೊತ್ತು ಇದು ಪ್ರಜ್ವಲ್ ಅಂತ ಪ್ರಿಂಟ್ ಆಗುತ್ತೆ ಅಂತ.
ಇನ್ನು ನಾನು ಮಾಡಿಫಿಕೇಶನ್ ಇನ್ ಫಂಕ್ಷನ್ ಕಾಲ್ ಮಾಡಿಲ್ಲ, that is nothing but set name ಅಂತ ಕಾಲ್ ಮಾಡಿಲ್ಲ, ರೈಟ್? ಸೊ let ಅದನ್ನು ಕಾಲ್ ಮಾಡಿಬಿಡೋಣ. PRA sorry obj dot set name ಅಂತ ಹೇಳ್ಬಿಟ್ಟು ಹೊಸ ಹೆಸರು ಕೊಡೋಣ. ಓಕೆ, ಸೊ ಬಾಬ್ ಅಂದ್ಕೊಳ್ಳಿ. ಓಕೆ, ಬಾಬ್ ಅಂತ ಹೊಸ ಹೆಸರು ಸೆಟ್ ಮಾಡ್ತಿದ್ದೀವಿ. ಈಗ ನಾನು ಪ್ರಿಂಟ್ ಮಾಡಿದರೆ obj dot get name ಅಂತ ನನಗೆ ಇನ್ಸ್ಟೆಡ್ ಆಫ್ ಪ್ರಜ್ವಲ್ ಏನಂತ ಪ್ರಿಂಟ್ ಆಗುತ್ತೆ ಲಾಸ್ಟ್ ಲೈನಲ್ಲಿ? ಸೊ ಬಾಬ್ ಅಂತ ಪ್ರಿಂಟ್ ಆಗಬೇಕು, ರೈಟ್? ನೋಡಿ, ಮೊದಲೇ ಇತ್ತು ಪ್ರಜ್ವಲ್ ಅಂತ. ಓಕೆ, ಬಿಫೋರ್ ಅಪ್ಡೇಷನ್ ಪ್ರಜ್ವಲ್ ಅಂತ ಬರ್ತಿತ್ತು, ರೈಟ್? ಈಗ ಬಾಬ್ ಅಂತ ಸೆಟ್ ಮಾಡಿದ್ದೀರಾ. ಏನು ಸೆಟ್ ಮಾಡುವಾಗ ನೀವು ಒಂದು ಫಂಕ್ಷನ್, ಇದು ಒಂದು ಆರ್ಗ್ಯುಮೆಂಟ್ ಪಾಸ್ ಮಾಡಿದ್ದೀರಾ, ರೈಟ್? ಬಾಬ್ ಅನ್ನೋದು ಇದು ಬಂದ್ಬಿಟ್ಟು ನ್ಯೂ ನೇಮಲ್ಲಿ ಸ್ಟೋರ್ ಆಗಿದೆ. ಮೊದಲೇ ಇರುವಂಥ ಪ್ರಜ್ವಲ್ ಅಂತ ಏನು ಸೆಟ್ ಮಾಡಿದ್ದೀರಾ, ಸೊ ಅದು ಚೇಂಜ್ ಆಯಿತು ಬಾಬಿಗೆ. ಓಕೆ, ನೆಕ್ಸ್ಟ್ ನೀವು ಅದೇ ಗೆಟ್ ನೇಮ್ ಮಾಡಿದರೆ ಈಗ ಸೆಲ್ಫ್ ಡಾಟ್ ನೇಮ್ ಒಳಗೆ ಏನಿದೆ ಬಾಬ್ ಅಂತ ಇದೆ, ಆ ಬಾಬ್ ಪ್ರಿಂಟ್ ಆಗ್ತದೆ. ಈಗ ಯೂಸಿಂಗ್ ಪ್ರಾಪರ್ಟಿ ಯೂಸ್ ಮಾಡ್ಕೊಂಡು ಹೇಗೆ ಇಂಪ್ಲಿಮೆಂಟ್ ಮಾಡ್ಬೋದು ಒನ್ ಬೈ ಒನ್ ಅಂತ ಚೆಕ್ ಮಾಡೋಣ. ಫೈನ್, ಓಕೆ, ಸೊ let's ಇದು ನಾನು ಏನು ಮಾಡ್ತೀನಿ, ಎಲ್ಲ ತೆಗ್ದ್ಬಿಡ್ತೀನಿ. ಫೈನ್, ನಾನು ಬರೀತೀನಿ you can use at property for getting. Okay, getter method. Okay, getter ಮೆಥಡ್ಗೆ ನಾನು ಅಟ್ ಪ್ರಾಪರ್ಟಿ ಅಂತಲೇ ಯೂಸ್ ಮಾಡ್ಬೋದು. And at function name dot setter ಅಂತ for setter method. Okay, method ಏನದು ಅಂತ ನೋಡೋಣ ಒನ್ ಬೈ ಒನ್ ಅಂತ. ಓಕೆ, ಸೊ ಸೇಮ್ ಥಿಂಗ್, ನಾನು ಸೇಮ್ ಕ್ಲಾಸ್ ಕ್ರಿಯೇಟ್ ಮಾಡ್ತೀನಿ ಪರ್ಸನ್ ಅಂತ ಹೇಳ್ಬಿಟ್ಟು. ನನ್ನ ಕ್ಲಾಸ್ ಒಳಗಡೆ ನಾನು ಒಂದು ಕನ್ಸ್ಟ್ರಕ್ಟರ್ ಹಾಕ್ತೀನಿ. ಓಕೆ, ಅಂಡರ್ಸ್ಕೋರ್ ಅಂಡರ್ಸ್ಕೋರ್ ಇನಿಟ್ ಅಂತ ಹೇಳ್ಬಿಟ್ಟು. ಓಕೆ, ಸೆಲ್ಫ್ ಅಂತ ಪಾಸ್ ಮಾಡಿಬಿಟ್ಟು ಒಂದು ನೇಮ್ ಕೊಡೋಣ. ಓಕೆ, ಸೊ ಸೆಲ್ಫ್ ಡಾಟ್ ಅಂಡರ್ಸ್ಕೋರ್ ನೇಮಲ್ಲಿ ಏನಾಗಬೇಕು, ನನ್ನ ನೇಮ್ ಏನಿದೆ ಅದು ಹೋಗ್ಬಿಟ್ಟು ಇನಿಷಿಯಲೈಸ್ ಆಗಬೇಕು. ಓಕೆ, ಇಲ್ಲಿ ತನಕ ನಾವು ನೋಡಿದ್ದೀವಿ, ರೈಟ್? ಸೊ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಣ ಪರ್ಸನಿಂದ. ಓಕೆ, ಪರ್ಸನಿಂದ ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋಣ. ಸೊ ಓಕೆ, ಫೈನ್. ಆಬ್ಜೆಕ್ಟ್ ಒಳಗಡೆ ನಾನು ಒಂದು ಕೆಲಸ ಮಾಡ್ತೀನಿ, ಅಶೋಕ್ ಅಂತ ಹಾಕ್ತೀನಿ ಹೆಸರು. ಓಕೆ, ಅಶೋಕ್ ಅನ್ನೋದು ಒಂದು ಹೆಸರು ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಈಗ ನಾನು ಗೆಟ್ ಮೆಥಡ್ ಬರೆಯೋದು ಬೇಕು. ಓಕೆ, ಸೊ ಇನ್ಸ್ಟೆಡ್ ಆಫ್ ನಾನು ಏನು ಮಾಡ್ತೀನಿ, ನಮ್ಗೆ ಗೊತ್ತು ಆಲ್ರೆಡಿ ನಾವು ಗೆಟ್ ಮೆಥಡ್ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಮಾಡ್ತಿದ್ವಿ ಅಲ್ಲ, ಆ ಥರ ಬೇಡ. ಯೂಸಿಂಗ್ ಈಗ ಅಟ್ ಪ್ರಾಪರ್ಟಿ ಯೂಸ್ ಮಾಡ್ಕೊಂಡು ಹೇಗೆ ಮಾಡೋದು ನೋಡೋಣ. ಸೊ ನಮ್ಗೆ ಆಲ್ರೆಡಿ ಒಂದು ಬಿಲ್ಟ್ ಇನ್ ಪ್ರಾಪರ್ಟಿ ಇದೆ. ಓಕೆ, ಕೀವರ್ಡ್ ಇದೆ ಅಟ್ ಪ್ರಾಪರ್ಟಿ ಅಂತ ಹೇಳಿ. ಓಕೆ, ಅಟ್ ಪ್ರಾಪರ್ಟಿ ಅಂತ ತೊಗೊತೀನಿ. ಆಮೇಲೆ ನಾನು ಡಫ್ ನೇಮ್ ಅಂತ ಕೊಟ್ಬಿಟ್ಟು ಸೆಲ್ಫ್ ಮತ್ತು ಇಲ್ಲಿ ರಿಟರ್ನ್ ಮಾಡ್ತೀನಿ ನೋಡಿ. ರಿಟರ್ನ್ ಏನು, ಸೆಲ್ಫ್ ಡಾಟ್ ಅಂಡರ್ಸ್ಕೋರ್ ನೇಮ್ ಅಂತ ಹೇಳಿ. ಓಕೆ, ಸೊ ಈ ಥರ ಕಾಲ್ ಮಾಡ್ತೀವಿ. ಓಕೆ, ಒಂದು ಫಂಕ್ಷನ್ ಹೆಸರು ನಾನು ನೇಮ್ ಅಂತಾನೆ ತೊಗೊಂಡಿರ್ತೀನಿ. ಓಕೆ, ರ್ಯಾಂಡಮ್ ಆಗಿ, because I want to get name, right? ಅದಕ್ಕೋಸ್ಕರ ನೇಮ್ ಅಂತಾನೆ ತೊಗೊಂಡಿದ್ದೀನಿ. ಓಕೆ, ಅಟ್ ಪ್ರಾಪರ್ಟಿ ಅಂತ ಹಾಕಬೇಕು. ಅಟ್ ಪ್ರಾಪರ್ಟಿ ಅನ್ನೋದು ಒಂದು ಡೆಕೋರೇಟರ್. ಓಕೆ, ಆಲ್ರೆಡಿ ಡೆಕೋರೇಟರ್ ಕಾನ್ಸೆಪ್ಟಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ ಏನು ಡೆಕೋರೇಟರ್ ಅಂದರೆ ಅಂತ. Okay, let's see. Okay, save ಮಾಡಿಬಿಟ್ಟು ಇದು ಪ್ರಿಂಟ್ ಮಾಡ್ತೀನಿ. ಓಕೆ, ಪ್ರಿಂಟ್ ಮಾಡ್ತೀನಿ. ನಮಗೇನು ಪ್ರಿಂಟ್ ಆಗ್ತಿಲ್ಲ because I haven't done anything. Okay, so print ಮಾಡೋಕ್ಕೋಸ್ಕರ ಪ್ರಿಂಟ್ ಒಂದು ಕೆಲಸ ಮಾಡ್ತೀನಿ, obj dot name ಅಂತ ಪ್ರಿಂಟ್ ಮಾಡೋಣ. Okay, let's try to print it. Okay, Ashok ಅಂತ ಪ್ರಿಂಟ್ ಆಗ್ತಿದೆ. Setter ಮೆಥಡಿಂದ ಸೆಟ್ ಮಾಡೋಣ. ಇನ್ಸ್ಟೆಡ್ ಆಫ್ ಅಶೋಕ್ ನಾವು ರಮೇಶ್ ಅಂತ ಹಾಕಬೇಕು. ಏನು ಮಾಡ್ಬೋದು? ಸೊ ನಾನು ಹೇಳಿದ್ದೆ, ಸೆಟ್ಟರಿಗೆ ಇನ್ನೊಂದು ಡೆಕೋರೇಟರ್ ಯೂಸ್ ಮಾಡ್ತೀವಿ, ಫಂಕ್ಷನ್ ನೇಮ್ ಡಾಟ್ Setter ಅಂತ. ಸೊ ಈ ಫಂಕ್ಷನ್ ನೇಮಿಗೆ ನಾವು ಸೆಟ್ ಮಾಡಿಬಿಡೋಣ. ಓಕೆ, ಏನು ಗೆಟ್ ಮಾಡಿದ್ದೀವಿ ಅದೇ. ಸೊ ಏನಂತ ಬರಿತೀನಿ? ನೇಮ್ ಡಾಟ್ Setter ಅಂತ ಬರಿತೀನಿ. ಓಕೆ, ಸೊ ಡೆಫ್ ನೇಮ್ ಅಂತ ಹೇಳಿಬಿಟ್ಟು, ಸೊ ಅಸ್ಯೂಮ್ ಮಾಡಿ ಸೆಲ್ಫ್ ಕಾಮ ನಾನು ನ್ಯೂ ನೇಮ್ ಅಂತ ಬರಿತೀನಿ. ಓಕೆ, ಹೊಸ ಹೆಸರಿಂದ ಸೆಟ್ ಮಾಡಬೇಕು, right? New name. Okay, fine, let's see. Okay, self dot underscore ನೇಮಿಗೆ ಏನು ಮಾಡ್ತೀನಿ ನಾನು? ನ್ಯೂ ನೇಮಿಂದ ಅಸೈನ್ ಮಾಡ್ತೀನಿ. ಫೈನ್. ಈಗ ಮೊದಲೇ ಏನು ಅಶೋಕ್ ಅಂತ ಇತ್ತು, ಈಗ ಹೊಸ ಹೆಸರಿಂದ ಆ್ಯಡ್ ಮಾಡಿಬಿಡೋಣ. ಓಕೆ, ರಮೇಶ್ ಅಂತ ಒಂದು ಹೊಸ ಹೆಸರು ಪಾಸ್ ಮಾಡೋಣ. ಎಲ್ಲಿಂದ ಪಾಸ್ ಮಾಡಬೇಕು ಸೆಟ್ಟರಿಗೆ? ನೋಡಿ, ಕೆಳಗೆ ಬರಿತೀನಿ ನೋಡಿ. ನಂದು ಏನು ಆಬ್ಜೆಕ್ಟ್, ನಾನು ಆಬ್ಜೆಕ್ಟ್ ಡಾಟ್ ನೇಮ್ ಅಂದರೆ ಅಶೋಕ್ ಅಂತ ಇದು ಬರ್ತಿತ್ತು ಮೊದಲೇ, ನೋಡಿ ಇಲ್ಲಿ ಕೆಳಗಡೆ. ಓಕೆ, ಅದೇ ಆಬ್ಜೆಕ್ಟ್ ಡಾಟ್ ನಾನು ಯಾವಾಗ ನೇಮ್ ಅಂತ ಬರೆದ್ಬಿಟ್ಟು ರಮೇಶ್ ಅಂತ ಬರೆದ್ಬಿಟ್ರೆ, ಈಗ ರಮೇಶ್ ಅಂತ ಬರಬೇಕು. ನಾನು ಪ್ರಿಂಟ್ obj dot name ಅಂತ ಬರೀತೀನಿ. Okay, so instead of Ashok ಅದೇನು ಬರುತ್ತೆ? ರಮೇಶ್ ಅಂತ ಬರುತ್ತೆ. ಮೊದಲು ಏನು ಬರ್ತಿತ್ತು ನಮಗೆ? ಅಶೋಕ್ ಅಂತ ಔಟ್ಪುಟ್ ಬರ್ತಿತ್ತು, ರೈಟ್? ಆಫ್ಟರ್ ಅಪ್ಡೇಷನ್, ನಾವು ಅಪ್ಡೇಷನ್ ಮಾಡೋಕ್ಕೋಸ್ಕರ function name name ಅಂತ ತೊಗೊಂಡಿದ್ವಿ, ರೈಟ್? ಡಾಟ್ Setter ಅಂತ ಬರಿಬೇಕಾಗುತ್ತೆ. Okay, this is nothing but your decorator. Okay, this is a advance concept, guys. Okay, so no worries. Okay, ಅರ್ಥ ಆಗಿದ್ರೆ ತಗೊಳ್ಳಿ, ಅರ್ಥ ಆಗಿಲ್ಲ ಅಂದರೆ try to understand, that's it. Okay, so fine. I hope ನಿಮಗೆ ಗೊತ್ತಾಯಿತು ಅನ್ಸುತ್ತೆ ಅಶೋಕ್ ಹೇಗೆ ಅಪ್ಡೇಟ್ ಮಾಡಬೇಕು, Getter ಹೇಗೆ, ಸಾರಿ, ಹೇಗೆ ಫೆಚ್ ಮಾಡಬೇಕು Getter ಮತ್ತು ಹೇಗೆ ಅಪ್ಡೇಟ್ ಮಾಡಬೇಕು ಬೈ ಯೂಸಿಂಗ್ Setter properties ಅಂತ. Okay, so fine. I hope ನಿಮಗೆ ಎಲ್ಲದೂ ಅರ್ಥ ಆಗಿದೆ ಅನಿಸುತ್ತೆ. ಓಕೆ, Getter ಮತ್ತು Setter. So let's see in the next video. Thank you.